ಬಿಡದಿ ಟೌನ್ಶಿಪ್ಗೆ ವಿರೋಧಿಸಿ ಇವತ್ತು ಸಾವಿರಾರು ರೈತರು ಬೀದಿಗಿಳಿದು ಸರ್ಕಾರದ ವಿರುದ್ಧ ಹೋರಾಟವನ್ನು ನಡೆಸ್ತಿದ್ದಾರೆ. ಇವತ್ತು ಹೋರಾಟದಲ್ಲಿ ಮಾಗಡಿಯ ಮಾಜಿ ಶಾಸಕರಾದಂಥ ಎ ಮಂಜು ಅವರು ಭಾಗಿಯಾಗಿದ್ದಾರೆ. ಅವ್ರನ್ನ ಕೂಡ ಮಾತಾಡಿಸ್ತಾ ಹೋಗ್ತಾನೆ ನಾನು. ಸರ್, ಇವತ್ತಿನ ಹೋರಾಟ ಸರ್ಕಾರಕ್ಕೆ ಬಿಸಿ ತಟ್ಟಿದೆಯಾ? ನಿಮ್ಮ ಹೋರಾಟ ಯಶಸ್ವಿ ಆಗುತ್ತಾ?
ಸರ್ಕಾರಕ್ಕೆ ಬಿಸಿ ತಟ್ಟಿದ್ಯೋ ತಂಪಾಗಿದೆಯೋ ಗೊತ್ತಿಲ್ಲ. ನಮ್ಮ ಹೋರಾಟ ನಮ್ಮ ಭೂಮಿ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಹೋರಾಟ ಮಾಡಬೇಕು. ಇವತ್ತು ರೈತರ ಬದುಕಿನಲ್ಲಿ ಚೆಲ್ಲಾಟ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ರೈತರ ಬದುಕಿನಲ್ಲಿ ಆಟ ಆಡಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಈ ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಲೂಟಿ ಮಾಡಕೊಟ್ಟಿರ್ತಕ್ಕಂಥ ಈ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಗಂಟೆ. ಇದನ್ನ ಕೈ ಬಿಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕು ಅಂತೇಳಿ ಸಾಂಕೇತಿಕವಾಗಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ರೈತರ ಕಿಚ್ಚು ವಿಧಾನಸೌಧವನ್ನ ಮೆಟ್ಟುವಂತ ಸ್ಥಿತಿಯಲ್ಲಿ ಹೋಗ್ಲಿಕ್ಕೆ ಬಿಡಬಾರ್ದು. ಇವತ್ತು ಯಾರು ಇದರಿಂದ ಇದ್ದೀರಿ, ಯಾರು ಇದರಿಂದ ಕೆಲಸ ಮಾಡ್ತಾ ಇದ್ದೀರಿ, ನಿಜವಾಗ್ಲೂ ನೀವು ಈ ರೈತರ ಬದುಕನ್ನ ಹಸ್ನು ಮಾಡ್ಲಿಕ್ಕೆ ನಿಮ್ಗೆ ಸರ್ಕಾರ ಕೊಟ್ಟಿರತಕ್ಕಂಥದ್ದು. ಈ ರೈತರ ಬದುಕಿನಲ್ಲಿ ಚೆಲ್ಲಾಟ ಆಡ್ಲಿಕ್ಕಲ್ಲ. ಅದನ್ನ ಇವತ್ತು ನಿಲ್ಲಿಸ್ಲಿಲ್ಲ ಅಂದ್ರೆ ಮುಂದೆ ಒಂದ್ ದಿವಸ ಇದಕ್ಕೆ ಸಾಕ್ಷಿ ನೀವಾಗ್ತೀರಿ. ಇದರ ಪರಿಣಾಮ ನೀವೇ ಎದುರಿಸ್ಬೇಕಾಗ್ತದೆ. ಇವತ್ತು ಈ ಸುಡು ಬಿಸಿಲಿನಲ್ಲಿ ಒಬ್ಬ ರೈತರು, ರೈತ ಹೆಣ್ಣು ಮಕ್ಕಳು ಎಲ್ಲ ಕೆಲಸ ಬಿಟ್ಟು ನಮ್ಮ ಭೂಮಿ ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡುವಂತ ಅನಿವಾರ್ಯತೆ ಏನಿತ್ತು, ಇವತ್ತು ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತುಕೊಂಡು ಈ ರೀತಿ ಅಧಿಕಾರದ ದರ್ಪವನ್ನ ಮೆರಿತಾ ಇದ್ದೀರಲ್ಲ, ಇದನ್ನ ಧಿಕ್ಕರಿಸ್ಲಿಕ್ಕೆ ಇವತ್ತು ಬೀದಿಗಿಳಿದಿದ್ದೇವೆ. ಈ ಹೋರಾಟ ಮುಂದುವರಿತದೆ.
ಇಷ್ಟೊಂದು ವಿರೋಧದ ಮಧ್ಯೆ Township ಮಾಡುವಂತ ಅಗತ್ಯತೆ ಏನಿದೆ ಅಂತ?
ಅವರು ಈಗಾಗಲೇ ಸಾವಿರಾರು ಎಕರೆ ಭೂಮಿಯನ್ನ ಕಾಳಸಂತೆಯಲ್ಲಿ ಖರೀದಿ ಮಾಡಿದ್ದಾರೆ.
ಯಾರು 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 ಯಾರು?
ಇಲ್ಲಿನ ಅಧಿಕಾರ ಮಾಡಿರ್ತಕ್ಕಂಥ ಶಾಸಕರಿರ್ಬೋದು, ಮಂತ್ರಿ ಇರ್ಬೋದು, ಅಧಿಕಾರಿಗಳು ಸಮೇತ ಬೇನಾಮಿ ಹೆಸರಿನಲ್ಲಿ ಖರೀದಿ ಮಾಡಿ ಇದು ರೈತರ ಭೂಮಿಯನ್ನು ಒಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಬಿಡೋದಿಲ್ಲ.
Thank you. ಹಾಗೇನೆ ನಮ್ಮ ಜೊತೆಗೆ ಮತ್ತೊಬ್ಬರು ಮಾಜಿ MLC ಆದಂಥ Ashwath narayan ಅವರು ಇದ್ದಾರೆ. ಮಾಜಿ MLC Ashwath narayan ಅವರು. Ashwath narayan ಕೂಡ ಮಾತಾಡಿಸ್ತೇನೆ ನಾನು. Ashwath narayan ಅವರೇ, ಈಗ ತಾವು ಕೂಡ bjp ವತಿಯಿಂದ ತಾವು ಕೂಡ ಇವತ್ತು ಪ್ರತಿಭಟನೆಗೆ ಬೆಂಬಲವನ್ನು ಕೊಟ್ಟಿದ್ದೀರಿ. ಇವತ್ತಿನ ಹೋರಾಟದ ಬಗ್ಗೆ ತಾವು ಹೇಳೋದಾದ್ರೆ ನೇರವಾಗಿ ನಿಮ್ಮ ಪಕ್ಷದ ಒಂದು ವೇದಿಕೆ.
Karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲೋ ಒಂದು ಕಡೆ ರಿಯಲ್ ಎಸ್ಟೇಟ್ ಲಾಬಿ ಪ್ರಾರಂಭ ಆಗಿದೆ. ವಿಶೇಷವಾಗಿ ಬಿಡದಿ ವ್ಯಾಪ್ತಿನಲ್ಲಿ 6-7 ಹೋಬಳಿನಲ್ಲಿ, Ramanagara ತಾಲೂಕು ಬಿಡದಿ ಹೋಬಳಿ, ಅಲ್ಲಿಂದ ಬಂದು ಕಸ್ಬಾ ಹೋಬಳಿ, ಕೈಲಾಂಚ ಹೋಬಳಿ, ಹೀಗೆ ಕೆಲವು ಒಟ್ಟು 60 ಗ್ರಾಮಗಳ ಪೈಕಿನಲ್ಲಿ 8,940 ಎಕರೆನ ಅಕ್ವೈರ್ ಮಾಡಿಕೊಂಡು ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ Township ಮಾಡೋ ಕೊಟ್ಟಿರ್ತಕ್ಕಂಥದ್ದು. ರೈತರ ಬದುಕು ಭಾವನೆಗಳೊಂದಿಗೆ ಕಾಂಗ್ರೆಸ್ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ. ಇದು DK Shivakumar ಅವರ ರಿಯಲ್ ಎಸ್ಟೇಟ್ ಲಾಬಿನೇ ಇದಕ್ಕೆ ಕಾರಣ.
ಈಗಾಗಲೇ ಅವರು ಸಾವಿರಾರು ಎಕರೆ ಜಮೀನುಗಳನ್ನು ರೈತರ ಹತ್ರ ಬೇನಾಮಿಯಾಗಿ ಆಸ್ತಿಯನ್ನು ಮಾಡಿಕೊಂಡಿದ್ದಾರೆ. ಆ ಆಸ್ತಿಗಳಿಗೆ ಬೆಲೆ ಕಟ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಈ ರೀತಿ ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ 8990 ಎಕರೆಯನ್ನು ಅಕ್ವೈರ್ ಮಾಡಿದ್ದಾರೆ. ಇದರಲ್ಲಿ 1600 ಎಕರೆ ಸರ್ಕಾರಿ ಭೂಮಿ ಬರ್ತದೆ. ಇನ್ನು ಉಳ್ಕೊಳ್ತಕ್ಕಂಥದ್ದು 6300 ಚಿಲ್ಲರೆ ಎಕರೆ ಮಾತ್ರ ದುಡ್ಡು ಕೊಡ್ತಕ್ಕಂಥದ್ದು. ಈಗಾಗಲೇ ನೋಟಿಫಿಕೇಶನ್ ಆದಮೇಲೆ ರೈತ ಅತಂತ್ರ ಪರಿಸ್ಥಿತಿನಲ್ಲಿದ್ದಾನೆ. ಅವನು ಜಮೀನು ಮಾರಂಗಿಲ್ಲ, ಅಗ್ರಿಮೆಂಟ್ ಮಾಡಂಗಿಲ್ಲ, ಏನೂ ಸಹ ಅಭಿವೃದ್ಧಿ ಮಾಡಂಗಿಲ್ಲ. ಇಂಥ ಅತಂತ್ರ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಸರ್ಕಾರ ರೈತರ ಬದುಕು ಭಾವನೆಯೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ಜಂಟಿ ರೈತರು ಮತ್ತು ಎಲ್ಲರೂ ಪಕ್ಷಾತೀತವಾಗಿ ಈ ಯೋಜನೆಯನ್ನು ಕೈ ಬಿಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ನಮ್ಮ ಹೋರಾಟ ಇದೆ. ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ.
ಯೋಜನೆನ ಕೈ ಬಿಡೋದೇ ಇಲ್ಲ. ಟೌನ್ಶಿಪ್ಗೆ ನೋಟಿಫೈ ಮಾಡಿದ ಕುಮಾರಸ್ವಾಮಿ ಅವರು ಈಗ ನಾನು ಡಿನೋಟಿಫೈ ಮಾಡೋಕೆ ತಯಾರಿಲ್ಲ ಅಂತ DK Shivakumar ಅವರು ಹೇಳ್ತಾರೆ.
ನೋಡಿ, ಬೆಂಗಳೂರೊಳಗೆ DK Shivakumar ವ್ಯಾಪ್ತಿನಲ್ಲಿ ಸಾವಿರಾರು ಅಪಾರ್ಟ್ಮೆಂಟ್ಗಳಿಗೆ ಇನ್ನೂ OC ಕೊಟ್ಟಿಲ್ಲ. ಕಳೆದ 6 ತಿಂಗಳಿಂದ ರಾಜ್ಯದಲ್ಲಿ ಎಲ್ಲೂ ಸಹ ಈ ಖಾತಾ ಇಲ್ಲ ಅಂತ ಹೇಳಿ ರಿಜಿಸ್ಟ್ರೇಷನ್ ಆಗ್ತಿಲ್ಲ. ಇವ್ರ ಯೋಗ್ಯತೆಗೆ, ಕೃಷ್ಣ ಬೈರೇಗೌಡನ ಯೋಗ್ಯತೆಗೆ, DK Shivakumar ಯೋಗ್ಯತೆಗೆ ಈಗ ಅಪ್ರೂವಲ್ ಆಗಿ ಲೇಔಟ್ ಆಗಿರ್ತಕ್ಕಂಥ ಲೇಔಟ್ಗಳಿಗೆ ಅನುಮತಿ ಕೊಡಿ, ಈ ಖಾತಾ ಮಾಡಿ, ರಿಜಿಸ್ಟ್ರೇಷನ್ ಆಗಲಿ, ಅಲ್ಲಿ ಜನ ಮನೆ ಕಟ್ಕೊಳ್ಳೋದಕ್ಕೆ ಅವಕಾಶ ಕೊಡಿ. OC ಇಲ್ಲ ಅಂದ್ರೆ ಪವರ್ ಲೈನ್ ಕೊಡ್ತಾ ಇಲ್ಲ. ಗೃಹ ಪ್ರವೇಶವನ್ನ ಜನರೇಟರ್ ಇಟ್ಕೊಂಡು ಗೃಹ ಪ್ರವೇಶ ಮಾಡ್ತಾ ಇದ್ರೆ ಈ ಯೋಗ್ಯತೆ DK Shivakumar ಯೋಗ್ಯತೆಗೆ ಹೋಗಿ ನೋಡಿ ಬೆಂಗಳೂರು ಒಳಗಡೆ ಏನಾಗ್ತದೆ. ಗೃಹ ಪ್ರವೇಶ ನಿನ್ಗೆ OC ಇಲ್ಲ ಅಂತೇಳಿ ಕರೆಂಟ್ ಕೊಟ್ಟಿಲ್ಲ, ಕಣ್ ಕಾಣೋದಿಲ್ವಾ DK ಶಿವಕುಮಾರ್ಗೆ? ಮೊದಲು ಈಗ ಆಲ್ರೆಡಿ ಅರ್ಧಂಬರ್ಧ ಆಗಿ ನಿಂತಿರ್ತಕ್ಕಂಥ ಪ್ರಾಜೆಕ್ಟ್ಗಳನ್ನ ಕ್ಲಿಯರ್ ಮಾಡಿ ಆಮೇಲೆ ಬನ್ನಿ ಬಿಡದಿಗೆ ಪ್ರಾಜೆಕ್ಟ್ ಮಾಡೋದಕ್ಕೆ. ಇಂಥ ಪ್ರಾಜೆಕ್ಟ್ಗಳು ಕೆಂಪೇಗೌಡ ಲೇಔಟ್ಗೆ ಅಕ್ವೈರ್ ಆಯಿತು, ಸರ್ ಎಂ ವಿಶ್ವೇಶ್ವರ ಲೇಔಟ್ಗೆ ಅಕ್ವೈರ್ ಆಯಿತು. ಜಮೀನು ಕಳ್ಕೊಂಡಂಥ ರೈತ ಅಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಕೂತಿದ್ದಾನೆ. ಆ ಪರಿಸ್ಥಿತಿ ಬಿಡದಿ ಭಾಗದ ರೈತನಿಗೆ ಬರಬಾರ್ದು ಅಂತೇಳಿ ನಮ್ಮ ಹೋರಾಟ.
ಈ ನೋಟಿಫೈ ಕೈ ಬಿಡೋದಕ್ಕೆ ಸರ್ಕಾರಕ್ಕೆ ಏನಾದ್ರು ಡೆಡ್ಲೈನ್ ಏನಾದ್ರು ಕೊಡ್ತೀರಾ? ಡೆಡ್ಲೈನ್?
ಇಲ್ಲ, ಅದು ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಅಂತಿಮವಾದ ಗಡುವನ್ನು ಕೊಡಬೇಕಾಗುತ್ತೆ.
Thank you sir. Yes, ಇದಿಷ್ಟು ಕೂಡ ಮಾಜಿ ಶಾಸಕರಂತ ಎ ಮಂಜು ಅವರು ಮತ್ತು Ashwath narayan ಅವರ ಮಾತು. ಅವ್ರು ಹೇಳುವಂತೆ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಒಂದು ಡಿ ನೋಟಿಫೈ ಮಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಈ ನೋಟಿಫಿಕೇಶನ್ ಅನ್ನ ಆಗಬಾರ್ದು, ಇದನ್ನು ಕೈ ಬಿಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ದಾರೆ. ಜೊತೆಗೆ ಸರ್ಕಾರಕ್ಕೂ ಕೂಡ ನಾವು ಒಂದು ಗಡುವನ್ನು ಕೊಡ್ತೇವೆ, ಸದ್ಯದಲ್ಲಿ ಚರ್ಚೆ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಬಿಡದಿ ಟೌನ್ಶಿಪ್ ಯೋಜನೆಯನ್ನ ಕೈ ಬಿಡುತ್ತಾ ಸರ್ಕಾರ ಅಥವಾ ಇಲ್ವಾ, ಅಥವಾ ಈ ಹೋರಾಟ ಇನ್ನು ಯಾವ ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಸುರೇಶ್, Republic Kannada, ಬಿಡದಿ. ಬಿಡದಿ ಟೌನ್ಶಿಪ್ಗೆ ವಿರೋಧಿಸಿ ಇವತ್ತು ಸಾವಿರಾರು ರೈತರು ಬೀದಿಗಿಳಿದು ಸರ್ಕಾರದ ವಿರುದ್ಧ ಹೋರಾಟವನ್ನು ನಡೆಸ್ತಿದ್ದಾರೆ. ಇವತ್ತು ಹೋರಾಟದಲ್ಲಿ ಮಾಗಡಿಯ ಮಾಜಿ ಶಾಸಕರಾದಂಥ ಎ ಮಂಜು ಅವರು ಭಾಗಿಯಾಗಿದ್ದಾರೆ. ಅವ್ರನ್ನು ಕೂಡ ಮಾತಾಡಿಸ್ತಾ ಹೋಗ್ತಾನೆ ನಾನು. ಸರ್, ಇವತ್ತಿನ ಹೋರಾಟ ಸರ್ಕಾರಕ್ಕೆ ಬಿಸಿ ತಟ್ಟಿದೆಯಾ? ನಿಮ್ಮ ಹೋರಾಟ ಯಶಸ್ವಿ ಆಗುತ್ತಾ?
ಸರ್ಕಾರಕ್ಕೆ ಬಿಸಿ ತಟ್ಟಿದ್ಯೋ ತಂಪಾಗಿದೆಯೋ ಗೊತ್ತಿಲ್ಲ.
ನಮ್ಮ ಹೋರಾಟ ನಮ್ಮ ಭೂಮಿ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಹೋರಾಟ ಮಾಡಬೇಕು. ಇವತ್ತು ರೈತರ ಬದುಕಿನಲ್ಲಿ ಚೆಲ್ಲಾಟ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ರೈತರ ಬದುಕಿನಲ್ಲಿ ಆಟ ಆಡಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಈ ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಲೂಟಿ ಮಾಡಕೊಟ್ಟಿರ್ತಕ್ಕಂಥ ಈ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಗಂಟೆ. ಇದನ್ನ ಕೈ ಬಿಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕು ಅಂತೇಳಿ ಸಾಂಕೇತಿಕವಾಗಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ರೈತರ ಕಿಚ್ಚು ವಿಧಾನಸೌಧವನ್ನ ಮೆಟ್ಟುವಂತ ಸ್ಥಿತಿಯಲ್ಲಿ ಹೋಗ್ಲಿಕ್ಕೆ ಬಿಡಬಾರ್ದು. ಇವತ್ತು ಯಾರು ಇದರಿಂದ ಇದ್ದೀರಿ, ಯಾರು ಇದರಿಂದ ಕೆಲಸ ಮಾಡ್ತಾ ಇದ್ದೀರಿ, ನಿಜವಾಗ್ಲೂ ನೀವು ಈ ರೈತರ ಬದುಕನ್ನ ಹಸ್ನು ಮಾಡ್ಲಿಕ್ಕೆ ನಿಮ್ಗೆ ಸರ್ಕಾರ ಕೊಟ್ಟಿರತಕ್ಕಂಥದ್ದು. ಈ ರೈತರ ಬದುಕಿನಲ್ಲಿ ಚೆಲ್ಲಾಟ ಆಡ್ಲಿಕ್ಕಲ್ಲ. ಅದನ್ನ ಇವತ್ತು ನಿಲ್ಲಿಸ್ಲಿಲ್ಲ ಅಂದ್ರೆ ಮುಂದೆ ಒಂದ್ ದಿವಸ ಇದಕ್ಕೆ ಸಾಕ್ಷಿ ನೀವಾಗ್ತೀರಿ. ಇದರ ಪರಿಣಾಮ ನೀವೇ ಎದುರಿಸ್ಬೇಕಾಗ್ತದೆ. ಇವತ್ತು ಈ ಸುಡು ಬಿಸಿಲಲ್ಲಿ ಒಬ್ಬ ರೈತರು, ರೈತ ಹೆಣ್ಣು ಮಕ್ಕಳು ಎಲ್ಲ ಕೆಲಸ ಬಿಟ್ಟು ನಮ್ಮ ಭೂಮಿ ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡುವಂತ ಅನಿವಾರ್ಯತೆ ಏನಿತ್ತು, ಇವತ್ತು ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತುಕೊಂಡು ಈ ರೀತಿ ಅಧಿಕಾರದ ದರ್ಪವನ್ನ ಮೆರಿತಾ ಇದ್ದೀರಲ್ಲ, ಇದನ್ನ ಧಿಕ್ಕರಿಸ್ಲಿಕ್ಕೆ ಇವತ್ತು ಬೀದಿಗಿಳಿದಿದ್ದೇವೆ. ಈ ಹೋರಾಟ ಮುಂದುವರಿತದೆ.
ಇಷ್ಟೊಂದು ವಿರೋಧದ ಮಧ್ಯೆ Township ಮಾಡುವಂತ ಅಗತ್ಯತೆ ಏನಿದೆ ಅಂತ?
ಅವರು ಈಗಾಗಲೇ ಸಾವಿರಾರು ಎಕರೆ ಭೂಮಿಯನ್ನ ಕಾಳಸಂತೆಯಲ್ಲಿ ಖರೀದಿ ಮಾಡಿದ್ದಾರೆ.
ಯಾರು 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 ಯಾರು?
ಇಲ್ಲಿನ ಅಧಿಕಾರ ಮಾಡಿರ್ತಕ್ಕಂಥ ಶಾಸಕರಿರ್ಬೋದು, ಮಂತ್ರಿ ಇರ್ಬೋದು, ಅಧಿಕಾರಿಗಳು ಸಮೇತ ಬೇನಾಮಿ ಹೆಸರಿನಲ್ಲಿ ಖರೀದಿ ಮಾಡಿ ಇದು ರೈತರ ಭೂಮಿಯನ್ನು ಒಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಬಿಡೋದಿಲ್ಲ.
Thank you. ಹಾಗೇನೆ ನಮ್ಮ ಜೊತೆಗೆ ಮತ್ತೊಬ್ಬರು ಮಾಜಿ MLC ಆದಂಥ Ashwath narayan ಅವರು ಇದ್ದಾರೆ. ಮಾಜಿ MLC Ashwath narayan ಅವರು. Ashwath narayan ಕೂಡ ಮಾತಾಡಿಸ್ತೇನೆ ನಾನು. Ashwath narayan ಅವರೇ, ಈಗ ತಾವು ಕೂಡ bjp ವತಿಯಿಂದ ತಾವು ಕೂಡ ಇವತ್ತು ಪ್ರತಿಭಟನೆಗೆ ಬೆಂಬಲವನ್ನು ಕೊಟ್ಟಿದ್ದೀರಿ. ಇವತ್ತಿನ ಹೋರಾಟದ ಬಗ್ಗೆ ತಾವು ಹೇಳೋದಾದ್ರೆ ನೇರವಾಗಿ ನಿಮ್ಮ ಪಕ್ಷದ ಒಂದು ವೇದಿಕೆಯಿಂದ.
Karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲೋ ಒಂದು ಕಡೆ ರಿಯಲ್ ಎಸ್ಟೇಟ್ ಲಾಬಿ ಪ್ರಾರಂಭ ಆಗಿದೆ. ವಿಶೇಷವಾಗಿ ಬಿಡದಿ ವ್ಯಾಪ್ತಿನಲ್ಲಿ 6-7 ಹೋಬಳಿನಲ್ಲಿ, Ramanagara ತಾಲೂಕು ಬಿಡದಿ ಹೋಬಳಿ, ಅಲ್ಲಿಂದ ಬಂದು ಕಸ್ಬಾ ಹೋಬಳಿ, ಕೈಲಾಂಚ ಹೋಬಳಿ, ಹೀಗೆ ಕೆಲವು ಒಟ್ಟು 60 ಗ್ರಾಮಗಳ ಪೈಕಿನಲ್ಲಿ 8940 ಎಕರೆನ ಅಕ್ವೈರ್ ಮಾಡಿಕೊಂಡು ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ Township ಮಾಡೋ ಕೊಟ್ಟಿರ್ತಕ್ಕಂಥದ್ದು. ರೈತರ ಬದುಕು ಭಾವನೆಗಳೊಂದಿಗೆ ಕಾಂಗ್ರೆಸ್ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ. ಇದು DK Shivakumar ಅವರ ರಿಯಲ್ ಎಸ್ಟೇಟ್ ಲಾಬಿನೇ ಇದಕ್ಕೆ ಕಾರಣ. ಈಗಾಗಲೇ ಅವರು ಸಾವಿರಾರು ಎಕರೆ ಜಮೀನುಗಳನ್ನು ರೈತರ ಹತ್ರ ಬೇನಾಮಿಯಾಗಿ ಆಸ್ತಿಯನ್ನು ಮಾಡಿಕೊಂಡಿದ್ದಾರೆ. ಆ ಆಸ್ತಿಗಳಿಗೆ ಬೆಲೆ ಕಟ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಈ ರೀತಿ ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ 8990 ಎಕರೆಯನ್ನು ಅಕ್ವೈರ್ ಮಾಡಿದ್ದಾರೆ. ಇದರಲ್ಲಿ 1600 ಎಕರೆ ಸರ್ಕಾರಿ ಭೂಮಿ ಬರ್ತದೆ. ಇನ್ನು ಉಳ್ಕೊಳ್ತಕ್ಕಂಥದ್ದು 6300 ಚಿಲ್ಲರೆ ಎಕರೆ ಮಾತ್ರ ದುಡ್ಡು ಕೊಡ್ತಕ್ಕಂಥದ್ದು. ಈಗಾಗಲೇ ನೋಟಿಫಿಕೇಶನ್ ಆದಮೇಲೆ ರೈತ ಅತಂತ್ರ ಪರಿಸ್ಥಿತಿನಲ್ಲಿದ್ದಾನೆ. ಅವನು ಜಮೀನು ಮಾರಂಗಿಲ್ಲ, ಅಗ್ರಿಮೆಂಟ್ ಮಾಡಂಗಿಲ್ಲ, ಏನೂ ಸಹ ಅಭಿವೃದ್ಧಿ ಮಾಡಂಗಿಲ್ಲ. ಇಂಥ ಅತಂತ್ರ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಸರ್ಕಾರ ರೈತರ ಬದುಕು ಭಾವನೆಯೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ಜಂಟಿ ರೈತರು ಮತ್ತು ಎಲ್ಲರೂ ಪಕ್ಷಾತೀತವಾಗಿ ಈ ಯೋಜನೆಯನ್ನು ಕೈ ಬಿಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ನಮ್ಮ ಹೋರಾಟ ಇದೆ. ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ.
ಯೋಜನೆನ ಕೈ ಬಿಡೋದೇ ಇಲ್ಲ. ಟೌನ್ಶಿಪ್ಗೆ ನೋಟಿಫೈ ಮಾಡಿದ ಕುಮಾರಸ್ವಾಮಿ ಅವರು ಈಗ ನಾನು ಡಿನೋಟಿಫೈ ಮಾಡೋಕೆ ತಯಾರಿಲ್ಲ ಅಂತ ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾರೆ.
ನೋಡಿ, ಬೆಂಗಳೂರೊಳಗೆ ಡಿ.ಕೆ. ಶಿವಕುಮಾರ್ ವ್ಯಾಪ್ತಿನಲ್ಲಿ ಸಾವಿರಾರು ಅಪಾರ್ಟ್ಮೆಂಟ್ಗಳಿಗೆ ಇನ್ನೂ OC ಕೊಟ್ಟಿಲ್ಲ. ಕಳೆದ 6 ತಿಂಗಳಿಂದ ರಾಜ್ಯದಲ್ಲಿ ಎಲ್ಲೂ ಸಹ ಈ ಖಾತಾ ಇಲ್ಲ ಅಂತ ಹೇಳಿ ರಿಜಿಸ್ಟ್ರೇಷನ್ ಆಗ್ತಿಲ್ಲ. ಇವ್ರ ಯೋಗ್ಯತೆಗೆ, ಕೃಷ್ಣ ಬೈರೇಗೌಡನ ಯೋಗ್ಯತೆಗೆ, ಡಿ.ಕೆ. ಶಿವಕುಮಾರ್ ಯೋಗ್ಯತೆಗೆ ಈಗ ಅಪ್ರೂವಲ್ ಆಗಿ ಲೇಔಟ್ ಆಗಿರ್ತಕ್ಕಂಥ ಲೇಔಟ್ಗಳಿಗೆ ಅನುಮತಿ ಕೊಡಿ, ಈ ಖಾತಾ ಮಾಡಿ, ರಿಜಿಸ್ಟ್ರೇಷನ್ ಆಗಲಿ, ಅಲ್ಲಿ ಜನ ಮನೆ ಕಟ್ಕೊಳ್ಳೋದಕ್ಕೆ ಅವಕಾಶ ಕೊಡಿ. OC ಇಲ್ಲ ಅಂದ್ರೆ ಪವರ್ ಲೈನ್ ಕೊಡ್ತಾ ಇಲ್ಲ. ಗೃಹ ಪ್ರವೇಶವನ್ನ ಜನರೇಟರ್ ಇಟ್ಕೊಂಡು ಗೃಹ ಪ್ರವೇಶ ಮಾಡ್ತಾ ಇದ್ರೆ ಈ ಯೋಗ್ಯತೆ ಡಿ.ಕೆ. ಶಿವಕುಮಾರ್ ಯೋಗ್ಯತೆಗೆ ಹೋಗಿ ನೋಡಿ ಬೆಂಗಳೂರು ಒಳಗಡೆ ಏನಾಗ್ತದೆ. ಗೃಹ ಪ್ರವೇಶ ನಿನ್ಗೆ OC ಇಲ್ಲ ಅಂತೇಳಿ ಕರೆಂಟ್ ಕೊಟ್ಟಿಲ್ಲ, ಕಣ್ ಕಾಣೋದಿಲ್ವ ಡಿ.ಕೆ. ಶಿವಕುಮಾರ್ಗೆ? ಮೊದಲು ಈಗ ಆಲ್ರೆಡಿ ಅರ್ಧಂಬರ್ಧ ಆಗಿ ನಿಂತಿರ್ತಕ್ಕಂಥ ಪ್ರಾಜೆಕ್ಟ್ಗಳನ್ನು ಕ್ಲಿಯರ್ ಮಾಡಿ ಆಮೇಲೆ ಬನ್ನಿ ಬಿಡದಿಗೆ ಪ್ರಾಜೆಕ್ಟ್ ಮಾಡೋದಕ್ಕೆ. ಇಂಥ ಪ್ರಾಜೆಕ್ಟ್ಗಳು ಕೆಂಪೇಗೌಡ ಲೇಔಟ್ಗೆ ಅಕ್ವೈರ್ ಆಯಿತು, ಸರ್ ಎಂ ವಿಶ್ವೇಶ್ವರ ಲೇಔಟ್ಗೆ ಅಕ್ವೈರ್ ಆಯಿತು. ಜಮೀನು ಕಳ್ಕೊಂಡಂಥ ರೈತ ಅಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಕೂತಿದ್ದಾನೆ. ಆ ಪರಿಸ್ಥಿತಿ ಬಿಡದಿ ಭಾಗದ ರೈತನಿಗೆ ಬರಬಾರ್ದು ಅಂತೇಳಿ ನಮ್ಮ ಹೋರಾಟ.
ಈ ನೋಟಿಫೈ ಕೈ ಬಿಡೋದಕ್ಕೆ ಸರ್ಕಾರಕ್ಕೆ ಏನಾದ್ರು ಡೆಡ್ಲೈನ್ ಏನಾದ್ರು ಕೊಡ್ತೀರಾ? ಡೆಡ್ಲೈನ್
ಇಲ್ಲ, ಅದು ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಅಂತಿಮವಾದ ಗಡುವನ್ನು ಕೊಡಬೇಕಾಗುತ್ತೆ.
Thank you sir. Yes, ಇದಿಷ್ಟು ಕೂಡ ಮಾಜಿ ಶಾಸಕರಂತ ಎ ಮಂಜು ಅವರು ಮತ್ತು Ashwath narayan ಅವರ ಮಾತು. ಅವ್ರು ಹೇಳುವಂತೆ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಒಂದು ಡಿ ನೋಟಿಫೈ ಮಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಈ ನೋಟಿಫಿಕೇಶನ್ ಅನ್ನ ಆಗಬಾರ್ದು, ಇದನ್ನು ಕೈ ಬಿಡಬೇಕು ಅಂತಕ್ಕಂಥ ಒಂದು ಮನವಿನ ಮಾಡಿದ್ದಾರೆ. ಜೊತೆಗೆ ಸರ್ಕಾರಕ್ಕೂ ಕೂಡ ನಾವು ಒಂದು ಗಡುವನ್ನು ಕೊಡ್ತೇವೆ, ಸದ್ಯದಲ್ಲಿ ಚರ್ಚೆ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಬಿಡದಿ ಟೌನ್ಶಿಪ್ ಯೋಜನೆಯನ್ನ ಕೈ ಬಿಡುತ್ತಾ ಸರ್ಕಾರ ಅಥವಾ ಇಲ್ವಾ, ಅಥವಾ ಈ ಹೋರಾಟ ಇನ್ನು ಯಾವ ತಿರುವನ್ನು ಪಡ್ಕೊಳುತ್ತೆ ಅನ್ನೋದನ್ನ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಸುರೇಶ್, republic Kannada, ಬಿಡದಿ.